ಮಕ್ಕಳನ್ನು ಗಾಂಧಿಯ ಒಂದು ತತ್ವದಲ್ಲಿ ಬೆಳೀಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಟ್ಟಿರೋದು ದತ್ತಿ.
ನನ್ನಂತನ ಕರೆದು ಇವತ್ತು ಇಲ್ಲಿ ಇವರು ಸನ್ಮಾನ ಮಾಡಿದ್ದು ನಿಜವಾಗ್ಲೂ ಖುಷಿ ಆಗ್ತದೆ.
ನಮ್ಮ ರಾಮಚಂದ್ರೇಗೌಡರು ಕೂಡ ಗಾಂಧಿ ತತ್ವದಲ್ಲಿ ಅವ್ರಿಗೆ ನಂಬಿಕೆ ಇಟ್ಟಂಥವರು. ಮತ್ತು ಅವರು ಇಡೀ ಅವರ ಜೀವಮಾನ ಪೂರ್ತಿ, ಅದರಲ್ಲೂ ವಿಶೇಷವಾಗಿ ಅಧಿಕಾರದಲ್ಲಿದ್ದಂಥ, ಅಧಿಕಾರ ಅಂದರೆ ಸರ್ವೀಸಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನೂ ಕೂಡ ಆ ಮಕ್ಕಳನ್ನು ಅವ್ರ ಮಕ್ಕಳ ರೀತಿ ಅವ್ರು ನೋಡ್ತಾಯಿದ್ರು. ನಾವು ಹೈಸ್ಕೂಲೆಲ್ಲ ನೋಡ್ತಾ ಇದ್ದಾಗ ಹೈಸ್ಕೂಲು ಕಾಲೇಜಲ್ಲಿ ಭಾಳ ಆಸಕ್ತಿ ಇರ್ತಿತ್ತು. ಯಾರು ಲೆಕ್ಚರರ್ಸು ಮತ್ತು ಪ್ರಿನ್ಸಿಪಾಲು ಭಾಳ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಎಲ್ಲ ಮಕ್ಕಳನ್ನು ಕೂಡ ಅವ್ರ ಮಕ್ಕಳ ಥರ ನೋಡಿ ಬೆಳೆಸೋರು.
ಈ ದಿನ ಗಾಂಧಿ ಭವನದಿಂದ ಮತ್ತು ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಪ್ರೊಫೆಸರ್ ಬಿ ಆರ್ ರಾಮಚಂದ್ರೇಗೌಡ ದತ್ತಿ ಪ್ರಶಸ್ತಿಯನ್ನ ಪ್ರಶಸ್ತಿಯ ಕಾರ್ಯಕ್ರಮವನ್ನು ಅತಿ ಉತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಗಾಂಧಿಯ ತತ್ವಗಳು ಮತ್ತು ಪ್ರೊಫೆಸರ್ ಬಿ ಆರ್ ರಾಮಚಂದ್ರೇಗೌಡರ ನಡೆದು ಬಂದ ದಾರಿ ಎರಡನ್ನೂ ತುಂಬ ಅಚ್ಚುಕಟ್ಟಾಗಿ ಪ್ರೊಫೆಸರ್ ಸಿದ್ದರಾಮಯ್ಯನವರು ಒಂದು ಭಾಷಣವನ್ನು ಮಾಡಿದ್ದಾರೆ. ನಮ್ಮ ಉದ್ದೇಶ, ಈ ದತ್ತಿ ಇಟ್ಟಿರೋ ಉದ್ದೇಶ ಏನು ಅಂತಂದರೆ, ಮಕ್ಕಳಿಗೆ ಗಾಂಧಿಯ ಒಂದು ಪರಿಚಯವಾಗಬೇಕು ಮತ್ತು ಅವರನ್ನು ಅವರ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಗಾಂಧಿಯ ಥಾಟ್ಸ್ ಅಂತ ನಾವೇನು ಹೇಳ್ತೀವಿ, ಗಾಂಧಿಯನ್ ಥಾಟ್ಸ್ನಲ್ಲಿ ಬೆಳಿಬೇಕು. ಯಾಕಂದರೆ ಎಲ್ಲೋ ಒಂದು ಕಡೆ ಮರ್ತೋಗ್ತಾ ಇದೆ ಸಮಾಜ ಅನ್ನೋದು ನಮ್ಮ ಅನಿಸಿಕೆ. ಹಾಗಾಗಿ ಗಾಂಧಿಯ ಭವನದಲ್ಲಿ ನಾವೊಂದು ದತ್ತಿಯನ್ನು ಇಟ್ಟಿರೋದು ಅದಕ್ಕೋಸ್ಕರ, ಗಾಂಧಿ ಪ್ರತಿಷ್ಠಾನದಲ್ಲಿ ದತ್ತಿಯನ್ನು ಇಟ್ಟಿರೋದು ಗಾಂಧಿಯ ವಿಷಯಗಳನ್ನು ಎಲ್ಲ ಕಡೆ ಎಲ್ಲ ಶಾಲೆಗಳಲ್ಲೂ ಪಸರಿಸಬೇಕು, ಎಲ್ಲ ಕಾಲೇಜುಗಳಲ್ಲೂ ಇದರ ಗಾಂಧಿಯ ವಿಷಯಗಳನ್ನು ಎಲ್ಲ ಕಡೆ ಮಕ್ಕಳಿಗೆ ಪರಿಚಯ ಮಾಡಬೇಕು ಮತ್ತು ಮಕ್ಕಳನ್ನು ಗಾಂಧಿಯ ಒಂದು ತತ್ವದಲ್ಲಿ ಬೆಳೀಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಟ್ಟಿರೋದು ದತ್ತಿ. ಈ ಕಾಲೇಜಿನಲ್ಲಿ ಎರಡು ದಶಕಗಳ ಕಾಲ ನಮ್ಮ ತಂದೆಯವರು ಪ್ರಾಂಶುಪಾಲರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಈ ಕಾಲೇಜಿನ ಬಗ್ಗೆ ಅವರಿಗೆ ಸಹ ಎಷ್ಟು ಪ್ರೀತಿ ಇತ್ತು. ಯಾಕಂದರೆ ಇಲ್ಲಿ ಹೆಚ್ಚು ಬಡ ಮಕ್ಕಳು ಮತ್ತು ಕೃಷಿಕರ ಮಕ್ಕಳೇ ಬಂದು ಇಲ್ಲಿ ಓದೋದು ಅಂತ ಇದ್ದಾಗ ಅವರಿಗೆ ಇದರ ಬಗ್ಗೆ ತುಂಬ ಒಲವಿತ್ತು. ಮತ್ತು ಬಡವರು, ಬಲ್ಲಿಗರು ಮತ್ತು ಕೃಷಿಕರು ಮತ್ತು ಹೆಚ್ಚಿಗೆ ಹೆಚ್ಚಿನದಾಗಿ ಹಳ್ಳಿಗಳಿಂದ ಬಂದ ಮಕ್ಕಳ ಬಗ್ಗೆ ಅವ್ರಿಗೆ ಹೆಚ್ಚು ಕಾಳಜಿ ಇತ್ತು. ಅವ್ರಿಗೆ ಉತ್ತಮ ಭವಿಷ್ಯ ಬರ್ಬೇ ಆಗಬೇಕು, ಅವರು ಹಳ್ಳಿಗಳಲ್ಲೇ ಉಳ್ಕೊಳ್ಬಾರ್ದು, ಉತ್ತ ದೊಡ್ಡ ವ್ಯಕ್ತಿಗಳಾಗಬೇಕು ಅನ್ನೋ ಆಸೆಯಲ್ಲಿ ಅವರು ಎಲ್ಲೆಲ್ಲಿಂದನೋ ಮಕ್ಕಳನ್ನು ಕರ್ಕೊಂಬಂದು ಅವರು ಓದಿಸ್ತಾ ಇದ್ರು. ತನ್ನ ಒಂದು ಸ್ವಂತ ಖರ್ಚಿನಿಂದ ಕೂಡ ಎಷ್ಟೋ ಮಕ್ಕಳನ್ನು ಓದಿಸಿದ್ದಾರೆ. ಅವರೆಲ್ಲ ಈಗ K S I A S ಆಫೀಸರ್ಗಳಾಗಿದ್ದಾರೆ, ಕೆಲವರೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸರಾಗಿದ್ದಾರೆ. ಹಾಗಾಗಿ ಅವರು ಕನ್ನಡ ಪ್ರೊಫೆಸರ್ ಆಗಿದ್ದರಿಂದ ಕನ್ನಡದ ಒಂದು ಇದನ್ನು ಇಡಬೇಕು ಅಂತ ಹೇಳಿ ನಾವು ಮಾತೃಭಾಷೆ ಆಗಿರೋದ್ರಿಂದ ಮತ್ತು ಎಲ್ಲೋ ಒಂದು ಕಡೆ ಕನ್ನಡ ಕಳೆದೋಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅಲ್ಲೇ ಹೆಚ್ಚು ಹೆಚ್ಚು ಅಂಕ ಪಡೆದವರಿಗೆ ಒಂದು ಪ್ರಶಸ್ತಿಯನ್ನು ಕೊಡಲಿಕ್ಕೆ ನಮ್ಮ ತಂದೆಯವರ ಹೆಸರಿನಲ್ಲಿ ಇಲ್ಲಿ ಒಂದು ದತ್ತಿಯನ್ನು ಇಡ್ತಾ ಇದ್ದೇವೆ. ಮತ್ತು ವಿದೇಶದಲ್ಲಿ ಕೂಡ ಇಂಗ್ಲೆಂಡಲ್ಲಿ ಮತ್ತು ಐರ್ಲೆಂಡಲ್ಲಿ ನನ್ನ ತಮ್ಮ ತಂಗಿಯವರು ಕೂಡ ಕನ್ನಡದ ಪಾಠಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಅವರು ಡಾಕ್ಟ್ರು, ವೈದ್ಯರಾಗಿರ್ತಾರೆ, ಆದರೆ ಅವರು ಕನ್ನಡದ ಪಾಠಶಾಲೆಯನ್ನು ಮಾಡ್ತಾ ಇದ್ದಾರೆ. ಕನ್ನಡ ನಾಡಿನ ಮಕ್ಕಳು ಅಲ್ಲಿ ಹೋಗಿ ಬೇರೆ ಭಾಷೆ ಕಲ್ತುಕೊಂಡು ಕನ್ನಡವನ್ನು ಮರಿಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕನ್ನಡದ ಮಕ್ಕಳಿಗೆ ಕನ್ನಡ ಕಲಿಸಲಿಕ್ಕೆ ಪಾಠಶಾಲೆಗಳನ್ನು ಮಾಡಿದ್ದಾರೆ.
ನಾನು ಹಳ್ಳಿನಲ್ಲಿ ಬೇಸಾಯ ಮಾಡ್ಕೊಂಡಿದ್ದೀನಿ. ನನ್ನಂತನ ಕರೆದು ಇವತ್ತು ಇಲ್ಲಿ ಇವರು ಸನ್ಮಾನ ಮಾಡಿದ್ದು ನಿಜವಾಗ್ಲೂ ಖುಷಿ ಆಗ್ತದೆ. ಇದು ನನಗೆ ಸ್ಫೂರ್ತಿ ಕೊಡ್ತದೆ. ಇನ್ನೂ ಹೆಚ್ಚಿಗೆ ಬೇಸಾಯದಲ್ಲಿ ಹೆಚ್ಚಿನ ತಳಿಗಳು, ಅಂದರೆ ಹೊಸ ಹೊಸ ತಳಿಗಳನ್ನು ಬೆಳೆದು ಎಲ್ಲ ರೈತರಿಗೂ ತಲುಪಿಸಿ ಅವರು ಬೆಳೆಯಾಗಿ ಮಾಡಬೇಕು ಅಂತ ನನ್ನ ಆಸೆ ಇದೆ. ಬೇಸಾಯನ ಮುಂದುವರ್ಸೋ ರೈತರಿಗೆಲ್ಲ ನಾನು ಕಷ್ಟಪಟ್ಟು ಬೇಸಾಯ ಮಾಡೋರಿಗೆಲ್ಲ ನಾನು ಬೆನ್ನು ತಟ್ತೀನಿ, ನನ್ನ ಕೈಲಾಗಿದ್ದ ಸಹಾಯ ಎಲ್ಲ ಮಾಡ್ತೀನಿ. ಮರಿಗೌಡರು ಆಗಿನ ಕಾಲಕ್ಕೆ ಒಂದು ಪುಸ್ತಕ ಬರೆದರು ಮೂವತ್ತು ವರ್ಷಕ್ಕೆ ಹಿಂದೆ, ಬೇಸಾಯ ಒಂದು ಶ್ರಮಾಧಾರಿತ ಕಸಬು. ಯಾರು ಶ್ರಮವಹಿಸಿ ತೋಟದಲ್ಲಿ ಬೇಸಾಯ ಮಾಡ್ತಾರೋ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆನೂ ಬೇಸಾಯ ಕನಸಿನಾಗೂ ಕೂಡ ಇರಬೇಕಂತೆ. ಹಂಗೆ ಮಾಡಿದ್ರೆ ಮಾತ್ರ ಬೇಸಾಯ ಸಾಧನೆ ಮಾಡೋಕ್ಕೆ ಸಾಧ್ಯ. ಬೇಸಾಯ ಶ್ರಮಾಧಾರಿತ ಕಸಬಾಗಿರೋದ್ರಿಂದ ಶ್ರಮ ಪಡೋರೆಲ್ಲ ಶ್ರಮ ಪಡೋರು ಮಾತ್ರ ಬೇಸಾಯಕ್ಕೆ ಬರಬೇಕು, ಶೋಕಿ ಮಾಡೋರು ಬಂದರೆ ಆಗೋದಿಲ್ಲ. ನಮ್ಮ ದೇಶದಲ್ಲಿ ಅಮೂಲ್ಯವಾದ ಅವಕಾಶಗಳಿವೆ, ನಮಗೆ ರೈತರಿಗೂ ಬೇಕಾದಷ್ಟು ಅವಿನ್ಯೂಗಳಿವೆ. ಹೊಸ ಹೊಸ ಬೆಳೆಗಳು ಬೆಳೆದು ದೇಶ ವಿದೇಶದಲ್ಲಿ ಖ್ಯಾತಿ ಪಡೆಯುವಂಥ ವಿಜ್ಞಾನಿಗಳು ನಮಗೆ ಸಹಾಯ ಮಾಡೋಂಥವ್ರು ನಮ್ಮ ದೇಶದಲ್ಲಿ ಇರೋದ್ರಿಂದ ನಾವು ಬೇಸಾಯನ ಇನ್ನೂ ಅತ್ಯುತ್ತಮ ಮಾಡ್ಬೋದು ಅಂತ ನನಗನ್ನಿಸ್ತದೆ.